ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ತುಳುನಾಡಿದು ಸ್ಪೆಷಲ್ ಇದು ನೀರುಂಡೆ ಅಂತಾರೆ, ಇಲ್ಲ ಪೇರ್ ಪುಂಡಿ ಅಂತಾರೆ. ತುಂಬ ಟೇಸ್ಟ್ ಇದು. ಮತ್ತು ತಿನ್ ಮಾಡಲಿಕ್ಕಂತೂ ತುಂಬ ಸುಲಭ ಇದೆ, ತಿನ್ನಲಿಕ್ಕೂ ಅಷ್ಟೇ ಟೇಸ್ಟ್ ಇದೆ. ಹಳೆಯ ರೆಸಿಪಿ, ಟ್ರೆಡಿಷನಲ್ ರೆಸಿಪಿ ನಮ್ಮ ತುಳುನಾಡಿದು ತುಂಬ ರುಚಿಯಾಗುತ್ತೆ. ನೋಡಿ, ಒಮ್ಮೆ ಮಾಡ್ಕೊಳ್ಳಿ. ಮತ್ತು ನಮ್ಮ ರೆಸಿಪಿಗಳು ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ತುಂಬ ಟೇಸ್ಟ್ ಆಗುತ್ತೆ ನೋಡಿ. ನೋಡಿ, ನೀರುಂಡೆ ಮಾಡಲಿಕ್ಕೆ ಒಂದು ಕಡಿ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ಬೇಕಾದಷ್ಟು ಬೆಲ್ಲ, ನಾವು ನಮಗೆ ಸ್ವೀ ಜಾಸ್ತಿ ಸಿಹಿ ಬೇಕಾದರೆ ಜಾಸ್ತಿ. ಆಮೇಲೆ ನೆನೆ ಹಾಕಿದಂಥ ಅಕ್ಕಿ, ಇದಕ್ಕೆ ಸ್ವಲ್ಪ ಎರಡು ಏಲಕ್ಕಿ ಹಾಕಿದ್ದೀನಿ. ಮತ್ತು ಅದರ ರುಚಿ ಹೆಚ್ಚಲಿಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಅದಕ್ಕೆ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿನ ಇದಕ್ಕೆ ಹಾಕಿ ರುಬ್ಬೋದ್ರಿಂದ ಆ ಪುಂಡಿ ಉಂಡೆ ಇದೆ ನೋಡಿ, ಅದರ ರುಚಿನೇ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಒಂದೆರಡು ಏಲಕ್ಕಿ ಹಾಕಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೆ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಅಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಎಷ್ಟು ಹಾಕೋದ್ರಿಂದ ಆ ಪುಂಡಿ ಟೇಸ್ಟ್ ಬಾಯಿಗೆ ಹಾಕುವಾಗ ತುಂಬ ಟೇಸ್ಟ್ ಆಗುತ್ತೆ ಅದು. ಈಗ ಇದನ್ನು ನುಣ್ಣಗೆ ನಾವು ನೀರು ದೋಸೆಗೆ ರುಬ್ತೀವಿ ನೋಡಿ, ಆ ಥರ ನುಣ್ಣಗೆ ರುಬ್ತೀವಿ. ಸ್ವಲ್ಪ ನೀರು ಹಾಕ್ತೀನಿ, ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀರು ದೋಸೆ ಹದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಈಗ ತೆಂಗಿನಕಾಯಿ ರುಬ್ಕೊಳ್ತೀನಿ. ಇದ್ರದ್ದು ಹಾಲು ತೆಗಿಬೇಕು. ಹಾಲು ಮತ್ತು ಮೂರು ಎರಡು ಹಾಲು ತೆಗಿತೀನಿ. ಫಸ್ಟಿನ ಹಾಲು ಬೇರೆ, ಸೆಕೆಂಡ್ ಹಾಲು ಬೇರೆ ಮಾಡಿರ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ತೆಂಗಿನಕಾಯಿ ಹಾಲು ತೆಗಿತೀನಿ. ಇದು ಮೊದಲನೇ ಹಾಲು ಸೋಸ್ಕೊಳ್ತೀನಿ ನೋಡಿ. ಸೋಸ್ಕೊಂಡಿದ್ದೀನಿ ಎಲ್ಲ. ಇನ್ನೊಂದು ಟ್ರಿಪ್ಪು ರುಬ್ಕೊಳ್ತೀನಿ ಇದನ್ನು. ಇದನ್ನು ಬೇರೆ ಪಾತ್ರಕ್ಕೆ ಸೋಸ್ಕೊಳ್ತೀನಿ. ಇದು ಸ್ವಲ್ಪ ನೀರಿದ್ದರೂ ಪರವಾಗಿಲ್ಲ, ದಪ್ಪ ಬೇಕಾಗೋದಿಲ್ಲ. ಇದು ದಪ್ಪ ಹಾಲು ತೆಗೆದಿಟ್ಟಿದ್ದೀವಿ ನಾವು ಫಸ್ಟಿಗೆ. ಇದನ್ನು ಎಲ್ಲ ಸರಿ ಹಿಂಡ್ಕೊಳ್ತೀನಿ ನೋಡಿ. ಎಲ್ಲ ಸೋಸ್ಕೊಂಡಿದ್ದೆ. ಈಗ ಇದನ್ನು ಹಿಂಟಿ ತಗೊಳ್ತೀನಿ. ಇದು ದಪ್ಪ ಬೇಡ, ಇದು ನೀರು ಹಾಲೇ ಇದ್ದರೂ ಪರವಾಗಿಲ್ಲ.
ಇದು ನಮ್ಮ ತುಳುನಾಡಿದೊಂದು ಸಾಂಪ್ರದಾಯಿಕವಾದಂಥ ತಿಂಡಿ, ಹಳೆಯ ರೆಸಿಪಿ, ತುಂಬ ಟೇಸ್ಟ್ ಆಗುತ್ತೆ ಮತ್ತು ತುಂಬ ಹೆಲ್ದಿ ಫುಡ್ಡು. ನೀವು ಬೆಳಿಗ್ಗೆ ಮಾಡಿದರೆ ಟಿಫಿನಿಗೆ ತುಂಬ ಹೆಲ್ದಿ ಫುಡ್ ಇದು. ನೀರುಂಡೆ ಅಂತಾರೆ, ಪೇರ್ ಪುಂಡಿ ಅಂತಾರೆ, ತುಳುವಲ್ಲೇ ಪೇರ್ ಪುಂಡಿ ಅಂತಾರೆ, ಕನ್ನಡದಲ್ಲಿ ನೀರುಂಡೆ ಅಂತಾರೆ. ಒಂದು ಹಳೆಯ ರೆಸಿಪಿ, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಹಾ ನೀರು ಇಷ್ಟಿದೆ. ಈಗ ನೋಡಿ, ರುಬ್ಬಿದ ಅಕ್ಕಿ ಇದೆ ನೋಡಿ, ಇದನ್ನೊಂದು ಸ್ವಲ್ಪ ತಿರ್ಸ್ಕೊಳ್ಳೋ. ನೀರೇನು ಜಾಸ್ತಿ ಬೇಕಾಗೋದಿಲ್ಲ ನೋಡಿ, ಈ ಹದದಲ್ಲೇ ನಾನು ಹಾಕ್ಕೊಂಡಿದ್ದೀನಿ ನೀರು, ಈ ಥರ ನೀರು ಹಾಕ್ಕೊಂಡಿದ್ದೀನಿ. ಇದು ಉಂಡೆ ಹದಕ್ಕೆ ಬರಬೇಕು. ಅಕ್ಕಿ ಬೆಲ್ಲ ಬೆಂದು ನೀರು ದೋಸೆ ಹದಕ್ಕೆ ರುಬ್ಬಿಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ ಇದು. ನಾವು ಕಾಯಿ ಮತ್ತು ಸಕ್ಕರೆ ಹಾಕಿದ್ರಿಂದ ಈ ಉಂಡೆಗೊಂದು ಒಳ್ಳೆ ಟೇಸ್ಟ್ ಇರುತ್ತೆ. ಒಂಚೂರು ಗಟ್ಟಿ ಆಗಬೇಕು, ಕುದೀಲಿ ಒಂಚೂರು. ನೋಡಿ, ಗಟ್ಟಿ ಆಗ್ತಾ ಬಂತು. ಕೈ ಬಿಡದೆ ಮುಗಿಸ್ಬೇಕಷ್ಟೇ, ಬೇಗ ಆಗುತ್ತೆ ಇದು. ಅಕ್ಕಿ ಆದಿದ್ರಿಂದ ಬೇಗನೆ ಉಂಡೆ ಆಗುತ್ತೆ ಇದು. ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ಅಕ್ಕಿ ಹಿಟ್ಟಲ್ಲಿ ಮಾಡಿದರೆ ಈ ಅಕ್ಕಿಯಲ್ಲಿ ನಾವು ರುಬ್ಬಿ ಮಾಡ್ತೀವಿ ನೋಡಿ, ಆ ರುಚಿ ಬರೋದಿಲ್ಲ. ಹಿಟ್ಟಲ್ಲಿ ಮಾಡಿದರೆ ಬೇಗ ಕೆಲಸ ಆಗುತ್ತೆ, ಇನ್ನೂ ಬೇಗ ಆಗುತ್ತೆ. ಇದು ನಿಜವಾಗಿ ಬೇಗ ಆಗುವಂಥ ಒಂದು ತಿಂಡಿ. ಅಕ್ಕಿ ಹಿಟ್ಟಲ್ಲಿ ಮಾಡಿದರೆ ಇನ್ನೂ ಬೇಗ ಆಗುತ್ತೆ. ಆದರೆ ತುಂಬ ಟೇಸ್ಟ್ ಇದು, ತುಂಬ ರುಚಿ. ನೋಡಿ, ಒಮ್ಮೆ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟ್. ನೋಡಿ, ಗಟ್ಟಿಯಾಯಿತು. ಈ ಥರ ಆದರೆ ಸಾಕು, ಗಟ್ಟಿಯಾಗಿದೆ, ಸಾಕು, ಇಳಿಸಿಡ್ತೀನಿ. ನಾವು ಅದನ್ನು ಉಂಡೆ ಮಾಡ್ಕೊಳ್ಳೋ ತನಕ ಈ ನಾವು ಲಾಸ್ಟಿಗೆ ತೆಗೆದಿದ್ದು ನೀರು ಹಾಲಿದೆ ನೋಡಿ, ಇದನ್ನು ಕುದಿಲಿಕ್ಕಿಡುವ. ಇದು ಕುದಿಯುವಾಗ ನಮ್ಮದಲ್ಲಿ ಉಂಡೆ ರೆಡಿಯಾಗಿರುತ್ತೆ, ಕುದೀಲಿ ಇದು. ನೋಡಿ, ಒಂಚೂರು ತುಪ್ಪ ಹಾಕ್ತಾಯಿದ್ದೀನಿ. ಕೈಗೊಂಚೂರು ತುಪ್ಪ ಹಚ್ಕೊಂಡು ಇದನ್ನು ಉಂಡೆ ಕಟ್ಕೊಳ್ಳೋ. ಸಣ್ಣ ಸಣ್ಣ ಉಂಡೆ ಮಾಡ್ತೀನಿ. ಒಂದು ಸಲ ಒಂದು ಬಾಯಿಗೆ ಒಂದು ಉಂಡೆ ನಿಲ್ಲಬೇಕು, ಅಷ್ಟು ದೊಡ್ಡ ಉಂಡೆ ಮಾಡ್ತೀನಿ ನೋಡಿ. ಈ ಥರ ಉಂಡೆ ಕಟ್ಕೊಳ್ತೀನಿ, ಇಷ್ಟು ದೊಡ್ಡ ಉಂಡೆ ಮಾಡ್ತೀನಿ. ಒಂಚೂರು ತುಪ್ಪ ಹಚ್ಕೊಂಡ್ರೆ ಒಳ್ಳೆ ರೀತಿ ಉಂಡೆ ಮಾಡಲಿಕ್ಕಾಗತ್ತೆ ಮತ್ತು ಪರಿಮಳನೂ ತುಂಬ ಒಳ್ಳೆಯದಿರುತ್ತೆ ಇವು.
ಈ ಥರನೇ ಎಲ್ಲ ಉಂಡೆ ಮಾಡ್ಕೊಳ್ತೀನಿ. ಇಷ್ಟೇ ದೊಡ್ಡದು ಉಂಡೆ ಮಾಡ್ತೀನಿ ಎಲ್ಲ. ನೋಡಿ, ಎಲ್ಲ ಉಂಡೆ ಮಾಡಿ ಆಗಿದೆ. ಎಲ್ಲ ಹದ ಸೈಜಲ್ಲೇ ಸಣ್ಣ ಸಣ್ಣ ಉಂಡೆನೇ ಮಾಡಿದ್ದೀನಿ ನಾನು. ನೋಡಿ, ಹಾಲು ತೆಳಗಿನ ಹಾಲು ಕುದೀತಾ ಇದೆ. ಈಗ ಮಾಡಿಟ್ಟು ಉಂಡೆ ಇದೆ ನೋಡಿ, ಅದಕ್ಕೆ ಹಾಕ್ತೀನಿ. ಇದು ಉಂಡೆ ಆ ಹಾಲಲ್ಲೇ ಬೇಯಲಿ. ನೀವು ಹಾಲಲ್ಲ ಅಂತಂದರೆ ನೀರಲ್ಲೂ ಹಾಕ್ಬೋದು. ಇದು ಹಾಲಲ್ಲಿ ಹಾಕೋ ಬೇಯೋದ್ರಿಂದ ಅದು ಅದ್ರ ಟೇಸ್ಟ್ ತುಂಬ ಒಳ್ಳೆಯದಿರುತ್ತೆ. ಹಾಲಲ್ಲಿ ಬೆಂದರೆ ಅದರ ರುಚಿ ತುಂಬ ಒಳ್ಳೆಯದಿರುತ್ತೆ. ಒಂದು ಐದು ನಿಮಿಷ ಬೇಯಲಿ. ನೋಡಿ, ಒಂದು ಸ್ವಲ್ಪ ಹೊತ್ತಿಗೆ ಅದು ಬೆಂದು ಮೇಲೆ ಬರುತ್ತೆ. ಹೀಗೆ ಮೇಲೆ ಬಂತಂದರೆ ಬೆಂದಿದೆ ಅಂತ ಲೆಕ್ಕ. ಅದು ಬೆಂದು ಎಲ್ಲ ಮೇಲೆ ಬಂದು ನಿಲ್ಲುತ್ತೆ, ಬೆಂದಿದೆ ಅಂತ ಲೆಕ್ಕ ಅದು. ಮತ್ತು ಹಾಲಿದೆ ನೋಡಿ, ದಪ್ಪ ಆಗುತ್ತೆ. ಬೆಂದಿದೆ ಈಗೆಲ್ಲ, ಇದು ಎಲ್ಲ ಉಂಡೆನೂ ಬೆಂದಿದೆ. ಈಗ ಅದಕ್ಕೆ ಬೆಲ್ಲ ಹಾಕ್ತೀನಿ. ನಿಮಗೆ ಬೆಲ್ಲ ಬೇಡ, ಸಿಹಿ ಬೇಡ ಅಂದರೆ ಇದಕ್ಕೆ ನಾವು ದಪ್ಪ ಹಾಲು ತೆಗೆದಿದ್ದೀವಿ ನೋಡಿ ಫಸ್ಟ್ ಇದು, ಅದನ್ನು ಹಾಕ್ಕೋಬೋದು, ಸಾಕಾಗತ್ತೆ. ಸಿಹಿ ಬೇಕು ಅನ್ನೋರು ಮಾತ್ರ ಬೆಲ್ಲ ಹಾಕ್ಕೊಳ್ಳಿ. ನಮ್ಮ ಎಷ್ಟು ಸಿಹಿ ಬೇಕು ಆ ಅಗತ್ಯಕ್ಕೆ ಸರಿಯಾಗಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಎಲ್ಲ ಕರಗಲಿ ಇದರಲ್ಲಿ. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿದೆ ಮತ್ತು ಇನ್ನೂ ದಪ್ಪ ಆಗಿದೆ ಇದು. ನಿಮಗೆ ದಪ್ಪ ಆಗಲಿಲ್ಲ ಅನ್ನೋಗಿದ್ರೆ ಸ್ವಲ್ಪ ನಾವು ರುಬ್ಬಿದ ಅಕ್ಕಿ ಹಿಟ್ಟಿರುತ್ತೆ ನೋಡಿ, ಅದಕ್ಕೆ ಒಂದು ಎರಡು ಚಮಚ ತೆಗೆದಿಟ್ಟು ಅದನ್ನು ಹಾಕ್ಕೊಳ್ಬೋದು. ಇಲ್ಲಾಂದರೆ ಇದು ಇದು ಬೇಯ್ತಾ ಬರುವಾಗ ದಪ್ಪ ಆಗಿ ಬಿಡುತ್ತೆ. ಹಾಲಿದೆ ನೋಡಿ ಇಲ್ಲಿ ಕೆಳಗೆ ದಪ್ಪ ಆಗಿರುತ್ತೆ. ಈಗ ಇದಕ್ಕೆ ಲಾಸ್ಟಿಗೆ ನೋಡಿ ಬೆಲ್ಲ ಎಲ್ಲ ಕರಗಿದ ಮೇಲೆ ಈ ದಪ್ಪ ಹಾಲಿದೆ ಅಲ್ಲ ಫಸ್ಟ್ ತೆಗೆದಿದ್ದು, ಅದನ್ನು ಹಾಕ್ತಾಯಿದ್ದೀನಿ. ಇದು ಬೆಲ್ಲ ಎಲ್ಲ ಎಳ್ಕೊಂಡು ತುಂಬ ಟೇಸ್ಟ್ ಆಗಿರುತ್ತೆ ಉಂಡೆ, ತುಂಬ ರುಚಿಯಾಗುತ್ತೆ ಇದು. ಈಗ ಒಂದು ಕುದಿ ಬಂದರೆ ಸಾಕು. ಮತ್ತು ನಿಮಗೆ ದಪ್ಪ ಆಗಲಿಲ್ಲ ಹಾಲು, ಇದು ದಪ್ಪ ಆಗಲಿಲ್ಲ ಅನ್ನೋಗಿದ್ರೆ ನೀವು ರುಬ್ಬಿದ ಅಕ್ಕಿ ಹಿಟ್ಟಿರುತ್ತೆ ನೋಡಿ, ಅದರಲ್ಲಿ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಲಾಸ್ಟಿಗೆ ಈಗ ದಪ್ಪ ಹಾಲೆಲ್ಲ ಹಾಕಿದ ಮೇಲೆ ಹಾಕ್ಬೋದು. ಇದು ಕರೆಕ್ಟ್ ಇದೆ, ಇದಕ್ಕೇನು ಹಾಕಬೇಕಾಗಿಲ್ಲ, ಸರಿ ಇದೆ ಇದು. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಬೆಲ್ಲ ಸ್ವಲ್ಪ ಉಪ್ಪಿದ್ದರೆ ಬೇಕಾಗಿಲ್ಲ, ಬೆಲ್ಲ ಉಪ್ಪಿಲ್ಲ ಅಂತಾದರೆ ಒಂದು ಚಿಟಿಕೆ ಉಪ್ಪು ಹಾಕಿ. ಈಗ ಇದು ಒಂದು ಕುದಿ ಬಂದರೆ ಸಾಕು. ನೋಡಿ, ಕುದಿ ಬರ್ತಾಯಿದೆ, ಸಾಕು. ಒಂದು ಕುದಿ ಬಂದರೆ ಸಾಕು. ನೋಡಿ, ದಪ್ಪ ಆಗಿದೆ, ತುಂಬ ದಪ್ಪ ಆಗಿದೆ. ಮತ್ತು ನೋಡಿ, ಇದು ನೋಡಲಿಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಬೆಂದು ಒಳ್ಳೆ ರೀತಿ.